ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಖಾನಾಪುರ ಕ್ಷೇತ್ರದ ಶಾಸಕರಾದ ವಿಠಲ್ ಹಲಗೇಕರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಸಂದರ್ಶನ ನಡೆಸಿ ವಿವಿಧ ವಿಷಯಗಳ ಬಗ್ಗೆ ಅಭಿಪ್ರಾಯ ಪಡೆದಿದ್ದಾರೆ.
ಈಗ ನಿಮ್ಮ ಪಕ್ಷಕ್ಕೆ ಕಳೆದ ಒಂದು MLA election ಅಲ್ಲಿ ಅರವಿಂದ್ ಪಾಟೀಲ್ ಅವರು ಬರ್ತಾರೆ. ಎಲ್ಲ ಒಂದ್ ಕಡೆ ಒಂದು ಸುದ್ದಿ ಇದೆ ಸರ್, ಅರವಿಂದ್ ಪಾಟೀಲ್ ಅವರು ಮತ್ತೆ ಒಂದ್ ರೀತಿ MES ಹೋಗ್ತಾರೆ ಅಂತಕ್ಕಂಥದ್ದು ಸುದ್ದಿ ಇದೆ, ವಾಪಸ್ ಬೇಸತ್ತಿದ್ದಾರಂತೆ.
ಈಗ ಎಲೆಕ್ಷನ್ ಪೀರಿಯಡ್ ಇನ್ನೊಂದು 3 ವರ್ಷ ಅದ.
ಓಕೆ
ಆ ಟೈಮ್ನಲ್ಲಿ ಯಾರು ಎಲ್ಲೇ ಹೋಗ್ತಾರೆ ನಮಗೆ ಗೊತ್ತಿಲ್ಲ.
ಓಕೆ.
ಈಗ ಸದ್ಯ ನಮಗೆ ಎಲ್ಲ ಸಪೋರ್ಟ್ ಅದ.
ಒಟ್ಟಾರೆ ಹೋಗದಂತ.
ಭಗವಾನ್ ನಮ್ಮ ಕಡೆ ಅದ, ಅರವಿಂದ್ ನಮ್ಮ ಕಡೆ ಅದ, ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾ.
ಓಕೆ. ಹಾ.
ಭಗವಾನ್ ಈಗ ಚೇರ್ಮನ್ ಆಗಿದ್ರ ನಾ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ.
ಓಕೆ.
ಅರವಿಂದ್ ಏನು ಮಾಡ್ತಾರ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ.
ಓಕೆ.
ನಾ ಎಲ್ಲೇ ಅಪೋಸ್ ಮಾಡಿದ್ದು, ನೀವು ಎಲ್ಲೇ ಹೋಗ್ತಾರ ಅದ ಇವ್ರ ಪರವಾಗಿಲ್ಲ.
ಓಕೆ.
ನಾ ಏನು ಮಾಡೋಣ, ನೀವು ಎಲ್ಲೇ ಹೋಗ್ತೀರಿ, ನಾ ಏನು ಚರ್ಚೆ ಮಾಡೋಣ.
ಈಗ ನಿಮ್ಮ ಪಕ್ಷಕ್ಕೆ ಕಳೆದ ಒಂದು MLA election ಅಲ್ಲಿ ಅರವಿಂದ್ ಪಾಟೀಲ್ ಅವರು ಬರ್ತಾರೆ. ಎಲ್ಲ ಒಂದ್ ಕಡೆ ಒಂದು ಸುದ್ದಿ ಇದೆ ಸರ್, ಅರವಿಂದ್ ಪಾಟೀಲ್ ಅವರು ಮತ್ತೆ ಒಂದ್ ರೀತಿ MES ಹೋಗ್ತಾರೆ ಅಂತಕ್ಕಂಥದ್ದು ಸುದ್ದಿ ಇದೆ, ವಾಪಸ್ ಬೇಸತ್ತಿದ್ದಾರಂತೆ.
ಈಗ ಎಲೆಕ್ಷನ್ ಪೀರಿಯಡ್ ಇನ್ನೊಂದು 3 ವರ್ಷ ಅದ.
ಓಕೆ.
ಆ ಟೈಮ್ನಲ್ಲಿ ಯಾರು ಎಲ್ಲೇ ಹೋಗ್ತಾರೆ ನಮಗೆ ಗೊತ್ತಿಲ್ಲ.
ಓಕೆ.
ಈಗ ಸದ್ಯ ನಮಗೆ ಎಲ್ಲ ಸಪೋರ್ಟ್ ಅದ.
ಒಟ್ಟಾರೆ ಹೋಗದಂತ.
ಭಗವಾನ್ ನಮ್ಮ ಕಡೆ ಅದ, ಅರವಿಂದ್ ನಮ್ಮ ಕಡೆ ಅದ, ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾ.
ಓಕೆ. ಹಾ.
ಭಗವಾನ್ ಈಗ ಚೇರ್ಮನ್ ಆಗಿದ್ರ ನಾ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ.
ಓಕೆ.
ಅರವಿಂದ್ ಏನು ಮಾಡ್ತಾರ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ.
ಓಕೆ.
ನಾ ಎಲ್ಲೇ ಅಪೋಸ್ ಮಾಡಿದ್ದು, ನೀವು ಎಲ್ಲೇ ಹೋಗ್ತಾರ ಅದ ಇವ್ರ ಪರವಾಗಿಲ್ಲ.
ಓಕೆ.
ನಾ ಏನು ಮಾಡೋಣ, ನೀವು ಎಲ್ಲೇ ಹೋಗ್ತೀರಿ, ನಾ ಏನು ಚರ್ಚೆ ಮಾಡೋಣ.
ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.